Amrutha Galige.
ಅಮ್ಮ ಬಾಯ್, ನಾನು ಹೋಗಿ ಬರ್ತೀನಿ.
ಆಯ್ತು ಮಗನೇ, ಹೋಗ್ಬಾ. ಅಮೃತ, ಒಂದು ನಿಮಿಷ ನಿಂತ್ಕೊಮ್ಮ. ನಿನಗೆ ನಾನು ಒಂದು ವಸ್ತು ಕೊಡೋದನ್ನು ಮರ್ತ್ಬಿಟ್ಟಿದ್ದೆ, ತಗೋ.
ನನಗ್ಯಾಕೆ ಮೇಡಮ್ ಇದೆಲ್ಲ? ನನ್ನ ಹತ್ರ ಹಳೆ ಫೋನೇ ಇದೆ, ನನಗೆ ಅದೇ ಸಾಕು.
ನೀನು ಪರ್ಸ್ನಲಾಗಿ ಮಾತಾಡೋದಕ್ಕೆ ಆ ಫೋನೇ ಸಾಕು. ಇವತ್ತಿಂದ ನೀನು ಆಫೀಸ್ಗೆ ಹೋಗ್ತಿದ್ದೀಯ, ಹೊಸ ಪ್ರಪಂಚಕ್ಕೆ ಕಾಲಿಡ್ತಾ ಇದೀಯ. ಇಷ್ಟೊಂದು ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಮಾಡೋವಂಥ ಕೆಲಸಗಳಿರುತ್ತೆ. ಅದಕ್ಕೆ ಈ ಆ್ಯಂಡ್ರಾಯ್ಡ್ ಫೋನ್ ಬೇಕು.
ಆದರೆ ಮೇಡಮ್, ಇದೆಲ್ಲ ಯಾಕೆ? ನನಗಿದೆಲ್ಲ ಗೊತ್ತಾಗೋದೂ ಇಲ್ಲ.
ಏನಮ್ಮ ನೀನು ಅಮೃತ, ನಾನೇ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀನಿ ಅಂಥದ್ರಲ್ಲಿ ನೀನೇನು ನೋಡು. ಹಾಗೊಂದು ವೇಳೆ ನಿಂಗೇನಾದ್ರು ಗೊತ್ತಾಗದೇ ಇದ್ರೆ ಅರುಣ್ ಇದಾನಲ್ಲ, ಅವನ್ನೇ ಕೇಳು, ಹೇಳ್ಕೊಡ್ತಾನೆ ಕಣೆ. ಅರುಣ್ ಅಲ್ವೇನಾ?
ಹೌದಜ್ಜಿ.
ಈ ಪೆದ್ಗುಂಡಮ್ಮಂಗೆ ಇದು ಬೇರೆ ಕೇಡು. ಇನ್ನು ಈ ಫೋನ್ ವಿಷಯಕ್ಕೆ ಅದೆಷ್ಟು ತಲೆ ತಿಂತಾಳೋ ಏನೋ.
ಅರುಣ್, ಈ ಫೋನ್ ಬಾಕ್ಸಲ್ಲಿ ನಮ್ಮ ಕಂಪನಿ ಸಿಮ್ ಇದೆ, ಅದನ್ನು ಅಮೃತಗೆ ಹಾಕ್ಕೊಟ್ಬಿಡು.
ಸರಿ ಅಮ್ಮ.
ಸ್ಮಾರ್ಟ್ ಫೋನ್ ಇಟ್ಕೊಂಡ್ರೆ ಏನು ಬಂತು, ಸ್ಮಾರ್ಟ್ನೆಸ್ ಇರಬೇಕಲ್ವಾ?
ಅಮ್ಮ, ನಾವು ಹೊರಡ್ತೀವಿ.
ಮೇಡಮ್, ನಾನಿನ್ನು ಬರ್ತೀನಿ, ಆಶೀರ್ವಾದ ಮಾಡಿ.
ದೇವ್ರು ಒಳ್ಳೇದು ಮಾಡಲಿ. All the best.
ಎಲ್ಲ ಒಳ್ಳೇದಾಗ್ಲಮ್ಮ, ನೀ ಮಾಡೋ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಿಗ್ಲಿ.
ಬರ್ತೀನಿ.
ಛೇ ಛೇ, ಮೇಡಮ್ ಅಮೃತ ಅವರು ಇವತ್ತು ಅಫಿಷಿಯಲ್ ಆಗಿ ಆಫೀಸಿಗೆ ಹೋಗ್ತಿದ್ದಾರೆ. ಅವ್ರು ಹೋಗ್ಬೇಕಾಗಿರೋ ರಥ ಅಂದರೆ ಅವ್ರ ಕಾರು ಇಷ್ಟೊಂದು ಗಲೀಜಾಗಿದೆ. ಇಷ್ಟೊಂದು ಗಲೀಜಾಗಿರೋ ಕಾರೊಳಗೆ ಮೇಡಮ್ ಹೇಗೆ ಕೂರ್ತಾರೆ? ಯಾರು ಕೆಲ್ಸದವ್ರು ಬೇರೆ ಕಾಣಿಸ್ತಿಲ್ಲ, ಏನು ಮಾಡೋದು? ಮೇಡಮ್ ಅಮೃತ ಅವರೇ ಬನ್ನಿ ಇಲ್ಲಿ.
ಏನು ಸರ್?
ಅಮೃತ ಮೇಡಮ್, ನೀವು ಆಫೀಸಿಗೆ ಹೋದ್ಮೇಲೆ ಮಾತ್ರ ಮೇಡಮ್. ಎಲ್ಲೇ ನೀನು ಮನೆ ಕೆಲ್ಸದವಳೆ, ನಡಿ ಇವಾಗ ಕಾರ್ ತೊಳಿ.
ನಾನು ಯಾಕ್ರಿ ಕಾರ್ ತೊಳಿಲಿ? ನಾನು ಮೇಡಮಿಗೆ ಮಾತ್ರ ಅಸಿಸ್ಟೆಂಟು, ನಿಮಗಲ್ಲ. ಅಷ್ಟಕ್ಕೂ ಇದು ನಿಮ್ಮ ಕಾರು, ಬೇಕಿದ್ರೆ ನೀವೇ ತೊಳಿರಿ.
ತೊಳಿಲಿಲ್ಲ ಅಂದರೆ ಬಿಡು, ಮೊದಲನೇ ದಿನ ಆಫೀಸಿಗೆ ಹೋಗೋಕ್ಕೆ ಲೇಟ್ ಆಗೋದು ನಿನಗೆ. ನಾನು ಯಾರಾದ್ರೂ ಕೆಲ್ಸದವ್ರು ಬರೋ ತನಕ ಕಾರ್ ತೊಳ್ಸೋಕ್ಕೆ ಇಲ್ಲೇ ಕಾಯ್ತಾ ಇರ್ತೀನಿ. ಹೇಗಿದ್ರು ನಂದೇ ಆಫೀಸು, ನನ್ನನ್ನು ಯಾರು ಕೇಳ್ತಾರೆ?
ನಾನು ಆಟೋದಲ್ಲೇ ಹೋಗ್ತೀನಿ.
ಅಮ್ಮ ಹೇಳಿದ್ದು ಇಷ್ಟು ಬೇಗ ಮರ್ತೋಯ್ತಾ ಮೇಡಮ್? ಅಮೃತ, ನೀನು ಅರುಣ್ ಜೊತೆನೇ ಆಫೀಸಿಗೆ ಹೋಗ್ಬೇಕು ಅಂತ. ಕಾರಲ್ಲಿ ಕೂರ್ಬೇಕಂದ್ರೆ ಹೋಗಿ ಕಾರ್ ತೊಳಿ.
ಏನ್ರಿ ಯಾವಾಗಲೂ ನನಗೆ ರ್ಯಾಗಿಂಗ್ ಮಾಡ್ತಾನೆ ಇರ್ತೀರಾ ಅಲ್ವಾ?
ಏನಾದರೂ ಒಂದು ಹೊಸ ನೆಪನ್ ಹುಡುಕ್ತಾನೆ ಇರ್ತೀರ. ಏನು ಕಾರಲ್ಲಿ ನಾನು ಒಬ್ಳೇನಾ ಕೂರೋದು? ಇದು ನಿಮ್ಮ ಕಾರು, ಇದನ್ನು ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಏನೋ ಪಾಪ ಅಂತ ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೋದಷ್ಟೆ.
ಓಹೋ, ಪಾಪ ಬೇರೆ.
ಹೌದು, ಮತ್ತೆ ಅರ್ಧ ಕಾರ್ ನಾನು ತೊಳಿತೀನಿ, ಇನ್ನರ್ಧ ಕಾರ್ ನೀವು ತೊಳಿರಿ. ಸರ್ವರಿಗೂ ಸಮ ಬಾಳು, ಸರ್ವರಿಗೂ ಸಮ ಪಾಲು.
ಓಹೋ, ಅದು ಕುವೆಂಪು ಅವ್ರ ಸಾಲು.
ಇಷ್ಟೆಲ್ಲ ಗೊತ್ತಿರೋರು ಅರ್ಧ ಕಾರ್ ತೊಳೆಯೋದಕ್ಕೆ ಒಪ್ಕೊಳ್ಳಿ.
ಆಯಿತು, ಅದು ಆಗ್ಬಿಡ್ಲಿ.
ಜೋಡಿ ಜೀವವು ಒಂದಾಗಲು ಕಾಲ ಕೂಡಿಸೋ ಕ್ಷಣ ಕ್ಷಣಗಳೇ.
ಜೀವ ಜೀವದ ಬಾಂಧವ್ಯಕ್ಕೆ ಪ್ರೇಮ ಬಂಧದ ಇನಿದನಿಗಳೇ.
ಮನಸ್ಸಿನ ಮಾತಿಗೆ ಹೃದಯದ ಸಾಕ್ಷಿಗೆ ಒಲವಿನ ಮನೆಯಲ್ಲಿ ಬಂಧಿಸೋ ಸಮಯವೇ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ, ಅಮೃತ ಘಳಿಗೆ.
ಏಯ್, ಏನು ಹಾಗೆ ಬಂದು ಕೂತ್ಬಿಟ್ಟಿಯಲ್ಲ, ಗೇಟ್ ಯಾರು ತೆಗಿಯೋದು? ಸರಿ ಮೇಡಮ್.
ಯೋ, ಯಾವ ಸೀಮೆ ಡ್ರೈವರ್ ಕಣಯ್ಯ ನೀನು?
ಏಯ್, ಯಾವನಯ್ಯ ಡ್ರೈವರು? ನಿನ್ ಕಣ್ಣಿಗೆ ನಾನು ಡ್ರೈವರ್ ಥರ ಕಾಣಿಸ್ತಾ ಇದೀನ?
ಯೋ, ಡ್ರೈವರ್ ಸೀಟಲ್ಲಿ ಕೂತಿದ್ಯಾ, ಅದಕ್ಕೆ ಡ್ರೈವರ್ ಅಂದೆ. ಅದಕ್ಕೆ ಯಾಕಯ್ಯ ಕಚ್ಚಾಕ್ ಬರ್ತೀಯಾ? ಗಾಡಿ ಓಡಿಸ್ಕೊಂಡು ಸುಮ್ಮನೆ ಹೋಗ್ತಾ ಇರೋದಾ? ಅಲ್ಲಿ ನೋಡು, ಮೇಡಮ್ ದುಪ್ಪಟ್ಟ ಡೋರಿಗೆ ಸಿಕ್ಕಾಕೊಂಡಿದೆ. ಏನೋ ನಮ್ಮಂಥ ಒಳ್ಳೆ ಮನುಷ್ಯರು ಇರೋದ್ರಿಂದಾನೇ ಜನಗಳು ಪ್ರಾಣ ಉಳಿತಾ ಇದೆ.
ನಿನ್ ತಲೆ ನಿನ್ನಂಥ ಮುಟ್ಟಾಳ್ರಿಂದಾನೇ ಪ್ರಾಣಗಳು ಹೋಗ್ತಿರೋದು. ಈ ಥರ ಓವರ್ಟೇಕ್ ಮಾಡ್ಕೊ ಬಂದ್ರೆ ಬೇರೆಯವ್ರ ಪ್ರಾಣ ಉಳ್ಸೋದಿರ್ಲಿ, ನಿನ್ನ ಪ್ರಾಣನೂ ಹೋಗುತ್ತೆ.
ಯೋ, ಎಂಥ ಅಪಶಕನದ ಬಾಯಿ ಕಣಯ್ಯ ನಿಂದು. ಉಪಕಾರ ಮಾಡಕ್ ಬಂದ್ರೆ ನನಗೆ ಅಪಶಕನ ನುಡಿತೀಯಲ್ಲಯ್ಯ. ಕಾರ್ ಇಟ್ಕೊಂಡಿದ್ಯಾ ಅಂತ ದೌಲತ್ ಮಾಡ್ಬೇಡ, ನಿನ್ನಂಥವ್ರನ್ನ ಸಾವಿರ ಜನ ನೋಡಿದೀನಿ.
ಏಯ್, ನಿನ್ನಂಥವ್ರನ್ನು ನಾನು 1000 ಜನ ನೋಡೀನಿ. ಹೋಗಯ್ಯ ಸುಮ್ಮನೆ.
ಏನೋ ಒಳ್ಳೇದ್ ಮಾಡಕ್ ಬಂದ್ರೆ ನಮಗೆ ಜೋರ್ ಮಾಡ್ತೇನೆ. ಓಯ.
ಏಯ್ ಗೂಬೆ, ಮುಂದೆ ಬಂದು ಕುತ್ಕೊಂಡ್ರೆ ಸರಿ, ಇಲ್ಲ ತಲೆ ಬುಳ್ಳೆ ಹೊಡೆದಾಕ್ತೀನಿ. ನಿನ್ನಿಂದ ರೋಡಲ್ಲಿ ಅವ್ರ ಹತ್ರ ಮಾತು ಕೇಳಬೇಕಾಯ್ತು. ಅಲ್ಲ, ಒಳಗೆ ಕೂರ್ಬೇಕಾದ್ರೆ ಚೆಕ್ ಮಾಡ್ಕೊಂಡು ಕೂರ್ಬೇಕು ತಾನೆ. ಏನ್ ಮಹಾರಾಣಿ ವಂಶದಳ್ಳಿ ಇವಳು. ಆಳ್ಗಳು ಬಂದು ಇವಳು ಬಟ್ಟೆನ ಒಳಗಾಕಿ ಡೋರ್ದು ಮುಚ್ತಾರೆ. ಗೂಬೆ, ದೊಡ್ಡ ಗೂಬೆ ನೀನು.
ಅಮ್ಮ ತಾಯಿ, ಏನಾದ್ರು ದಾನ ಮಾಡಿ ಅಮ್ಮ.
Thank you. ಯೋ, ಸರಿಯಾಗಿರೋ ಹತ್ರನೇ ಕೇಳ್ತಿದ್ಯಾ? ಅದು ಭಿಕ್ಷೆ ಹಾಕೋ ಮೂತಿನ? ಥೂ, ಭಿಕ್ಷೆ ಬೇಡೋ ಮೂತಿ ಅದು. ಬಾಯಿ ಕಡೆ.
ದೇವರು ನಿನಗೆ ಚೆನ್ನಾಗಿಟ್ಟಿರ್ಲಪ್ಪ. ನೋಡಪ್ಪ, ನನಗೆ ಇಷ್ಟೊಂದು ದುಡ್ಡು ಕೊಟ್ಟಿದ್ದೀಯ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಕಟ್ಕೊಂಡು ಹೆಂಡ್ತಿನ ಹಾಗೆಲ್ಲ ಬೈಬೇಡಪ್ಪ. ಆದಷ್ಟು ಬೇಗ ಒಂದು ಮಗು ಮಾಡ್ಕೊಬಿಡಿ, ಎಲ್ಲ ಸರಿ ಹೋಗುತ್ತೆ.
ಅಯ್ಯೋ ನಿನ್ನ,
ಅಲ್ಲಪ್ಪ, ಕೋಪ ನಿನಗೆ ಮಗುನ ತುದಿಲೇ ಇದೆಯಲ್ಲಪ್ಪ. ಏನವ್ವ, ಒಂದು ಮಗು ಬಂದು ಎಲ್ಲ ಸರಿ ಹೋಗುತ್ತೆ. ನೋಡಪ್ಪ, ನಿನ್ನಂಥದ್ದೇ ಒಂದು ಗಂಡ ಆಗುತ್ತೆ. ನೋಡಮ್ಮ, ನಿನ್ನಂಥದ್ದೇ ಒಂದು ಹೆಣ್ಣಾಗುತ್ತೆ. ನೀವಿಬ್ಬರು ನನ್ನ ಮಾತನ್ನ ಜ್ಞಾಪನ ಇಟ್ಕೊಳ್ಳಿ.
ಇದು ಮದ್ವೆ ಆಗೋ ಮುಸುಡಿನ.
ಎಲ್ಲ ನನ್ನ ಕರ್ಮ. ಇದಕ್ಕೆ ನನಗೆ ಮುಂದೆ ಕೂರಕ್ ಚೂರು ಇಷ್ಟ ಇಲ್ಲ ಅಂತ ಹೇಳಿದ್ದು.
ಮುಂದೆ ಕೂರಕ್ಕಲ್ಲ, ನೀನು ಕಾರೊಳಗೆ ಕೂರಕ್ಕೂ ಲಾಯಕ್ಕಿಲ್ಲ. ಥೂ.
ನೋಡಿ ಸರ್, ಸರಿ ಇರಲ್ಲ
ಏ ಛೀ,
ರೀ, ಹೋಗ್ರಿ ಸುಮ್ಮನೆ.
ಹೋಗೆ.
You are most welcome.
Thank you so much sir.
ಯಾಕೆ ಇವ್ರ ಮುಖ ಇಷ್ಟು ಸಪ್ಪಗಿದೆ? ಮುಖದಲ್ಲಿ ಗೆಲುವೇ ಇಲ್ಲ. ಇವರಿಗೆ ನಾನು ಆಫೀಸಿಗೆ ಬಂದಿದ್ದು ಇಷ್ಟ ಆಗಿಲ್ವಾ?
ಅಮೃತ, ಇಲ್ಲೇ ಎಲ್ಲರೂ ಚೇರ್ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೋ. ಒಂದು ವಾರ ಆದ್ಮೇಲೆ ನೋಡೋಣ ಎಲ್ಲಿ ಅಂತ.
ಅಣ್ಣ, don't worry, ಎಲ್ಲ ರೆಡಿ ಇದೆ. ಅಮೃತ ಅವ್ರ ಕ್ಯಾಬಿನು ಆ ಕಡೆ.
ಏನು ಅಲ್ಲ?
ಹೌದಣ್ಣ, ಅಮ್ಮ ಹೇಳಿದ್ದು ಅದೇ ಜಾಗ. ಬೇಕಾದರೆ ಫೋನ್ ಮಾಡಿಕೊಡ್ಲಾ, ಮಾತಾಡ್ತೀಯಾ?
ಬೇಡ ಬೇಡ.
ಸರ್, ನಾನಲ್ಲಿ ಒಬ್ಬಳೇ ಕೂತ್ಕೊಂಡು ಏನು ಮಾಡಲಿ?
ಅಮೃತ, ಮನೇಲಿ ನೀನೇನು ಕೆಲಸ ಮಾಡ್ತಿದ್ಯೋ ಅದನ್ನೇ ಇಲ್ಲಿ ಮಾಡ್ತೀಯಾ ಅಷ್ಟೇ.
ವರುಣ್, ಇದೆಲ್ಲ ಇಷ್ಟು ಬೇಗ?
ಅಣ್ಣ, ಇವತ್ತು ಬೆಳಗ್ಗೆನೆ ಬೇಗ ಆಫೀಸಿಗೆ ಬಂದಿದ್ದೆ. ಮಾವನು ಬೇಗ ಬಂದಿದ್ರು. ಅಮ್ಮ ಫೋನ್ ಮಾಡಿ ಈ ವಿಷಯ ಎಲ್ಲ ಹೇಳಿದರು. ಸೊ ನಾನು ಮಾಮ ಸೇರಿಕೊಂಡು ಈ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ವಿ.
Okay, carry on.
Amrutha, ಬನ್ನಿ, ನಿಮ್ಮ ಕ್ಯಾಬಿನ್ ತೋರಿಸ್ತೀನಿ.
ಸರಿ ಸರ್.
ಮೀನಾಕ್ಷಿ ಫೋನ್ ಮಾಡ್ಲಾ?
ಅಯ್ಯೋ, ಫೋನ್ ಮಾಡೋಕ್ಕೇನು ಅಷ್ಟೊಂದು ಯೋಚನೆ ಮಾಡ್ತೀಯಾ? ಫೋನ್ ಮಾಡು.
ಅವಳೇನಾದರೂ ಆಗಲ್ಲ ಅಂದ್ಬಿಟ್ರೆ?
ಛೇ ಛೇ, ಅವಳು ಹಂಗನ್ನೋ ಹುಡುಗಿನೇ ಅಲ್ಲ, ನೀನೇ ಹಂಗೆ ಅಂದ್ಕೊಂಡಿರೋದು. ಫೋನ್ ಮಾಡು.
ಹಲೋ ಚಿಕ್ಕಮ್ಮ, ಹೇಗಿದ್ದೀರಾ? ಅಪ್ಪ ಅಂಜಲಿ ಎಲ್ಲ ಹೇಗಿದ್ದಾರೆ ಚಿಕ್ಕಮ್ಮ?
ಹೇಳಕ್ಕೇನು, ಚೆನ್ನಾಗೇ ಇದ್ದೀವಿ. ನಿಂಗೆ ಗೊತ್ತಲ್ಲ ಇಲ್ಲಿನ ಪರಿಸ್ಥಿತಿ ಏನು ಅಂತ. ಇದೇನು ದೊಡ್ಡ ಊರಾ? ಚಿಕ್ಕ ಊರು. ಎಲ್ಲರೂ ತಲೆಗೊಂದು ಮಾತಾಡ್ತಾರೆ.
ಯಾಕೆ ಚಿಕ್ಕಮ್ಮ, ಏನಾಯಿತು?
ಅಂಜಲಿ ಗಂಡನ ಮನೆಗೆ ಹೋಗದೆ ಇಲ್ಲೇ ಇದ್ದಾಳೆ. ಅವಳಿಗೆ ಅಲ್ಲಿ ಕಳಿಸ್ಬೇಕು ಅಂದರೆ ಅವ್ರ ಅತ್ತೆಗೆ ವರದಕ್ಷಿಣೆ ಹಣ ಕೊಡಬೇಕು. ಅದಕ್ಕೆ
ಏನು ಹೇಳಿ ಚಿಕ್ಕಮ್ಮ? ಚಿಕ್ಕಮ್ಮ,
ಅದು
ಹಲೋ, ಹೇಳಿ ಚಿಕ್ಕಮ್ಮ.
ಅಯ್ಯೋ, ಫೋನ್ ಕೊಡೀಲಿ. ಅಮೃತ, ನಾ ಹೇಳೋದು ಸ್ವಲ್ಪ ಕೇಳಮ್ಮ.
ಹಲೋ ಆಂಟಿ, ಚೆನ್ನಾಗಿದ್ದೀರಾ?
ಅಯ್ಯೋ, ನಾ ಚೆನ್ನಾಗಿದ್ದೀನಿ, ಆ ವಿಷಯ ಬಿಡು. ಇಲ್ಲಿ ಸವಿತಾ ನಿನ್ನ ಹತ್ರ ಮಾತಾಡೋಕ್ಕಾಗದೆ ಬಾಯಿಗೆ ಸೆರಗು ಮುಚ್ಕೊಂಡು ದುಃಖಿಡ್ಸ್ಕೊಂಡು ದುಃಖಿಡ್ಸ್ಕೊಂಡು ಅಳ್ತಾ ಇದ್ದಾಳೆ. ಅಂಜಲಿ ಗಂಡನ ಮನೆಗೆ ಹೋಗ್ಬೇಕು ಅಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಅವಳು ತವ್ರ ಮನೇಲೇ ಇರೋದ್ರಿಂದ ಅಕ್ಕದ ಪಕ್ಕದ ಮನೆಯವರೆಲ್ಲ ತಲಾಗೂ ನಾನು ಮಾತಾಡ್ತಾ ಇದ್ದಾರೆ ಗೊತ್ತಾ?
ಆದಷ್ಟು ಬೇಗ ದುಡ್ಡು ಹೊಂದಿಸ್ಬೇಕು ಆಂಟಿ. ಆದರೆ ಹೇಗೆ ಹೊಂದಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಸಾಲ ಕೇಳೋದಾದರೂ ಯಾರ ಹತ್ರ ಕೇಳೋದು, ಹೇಗೆ ಕೇಳೋದು ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ನೀನು ಸಾಲ ಮಾಡೋದಾ? ಸಾಲ ಗೀಲ ಎಲ್ಲ ಮಾಡಬೇಡ ಮಗಳೇ.
ಹಾಗಂದರೆ ಹೇಗೆ ಚಿಕ್ಕಮ್ಮ? ಏನಾದರೂ ಮಾಡಲೇಬೇಕಲ್ವ ಈಗ?
ಅದಕ್ಕೆ ನಾನೊಂದು ದಾರಿ ಹೇಳ್ತೀನಿ, ನೀನು ಯಾರ ಹತ್ರನೂ ಕೈ ಚಾಚಬೇಕಾಗಿಲ್ಲ.
ಹೇಳಿ ಆಂಟಿ, ಏನದು?
ನಮ್ಮ ಪಕ್ಕದ ಮನೆಯವರು ಹೊಸ ಚೀಟಿ ಶುರು ಮಾಡಿದ್ದಾರೆ. 20 ಲಕ್ಷದ ಚೀಟಿ, ತಿಂಗಳಿಗೆ 80,000 ಕಟ್ಟೋದು, 2 ವರ್ಷ ಕಟ್ಟಿದ್ರೆ ಸಾಕು.
ಅಮೃತ, ಈ ತಿಂಗಳೇ ಚೀಟಿ ಕಟ್ಟಿದ್ರೆ ಮೊದಲನೇ ಚೀಟಿ ಕೂಗಿ ನಾವೇ ತಕೊಂಡ್ಬಿಡ್ಬೋದು. ಬಂದಿದ್ದ ದುಡ್ಡಲ್ಲಿ ಅಂಜಲಿನ ಗಂಡನ ಮನೆಗೆ ಕಳಿಸ್ಬೋದು. ಏನಂತೀಯ?
ಮೀನಾಕ್ಷಿ, ಇದಕ್ಕೆ ಅಮೃತ ಒಪ್ಪಿದ್ರು ನಾನು ಒಪ್ಪಲ್ಲ. ಅಷ್ಟೊಂದು ಭಾರ ಅವಳಿಗೆ ಹೇಗೆ ಹೊರಕ್ಕಾಗತ್ತೆ? ಇರುವೆಗೆ ಆನೆ ಭಾರ ಹೊರಕ್ಕಾಗತ್ತಾ? ಅಷ್ಟೊಂದು ದುಡ್ಡು ಅವಳು ಎಲ್ಲಿಂದ ತರ್ತಾಳೆ? ನಾನು ಖಂಡಿತ ಒಪ್ಪಲ್ಲ.
ಚಿಕ್ಕಮ್ಮ, ಆಂಟಿ ಹೇಳ್ದಾಗೆ ಮಾಡೋಣ ಚಿಕ್ಕಮ್ಮ, ನೀವೇನು ಯೋಚನೆ ಮಾಡಬೇಡಿ. ಹೇಗೂ ಪೌಡರ್ ಕಂಪ್ನೀಲಿ ನನಗಿಷ್ಟು ಶೇರ್ಸ್ ಅಂತ ಕೊಟ್ಟಿದ್ದಾರಲ್ವಾ, ಅದರಲ್ಲಿ ಪ್ರತಿ ತಿಂಗಳು ಡಿವಿಡೆಂಟ್ ಅಂತ ಬರುತ್ತೆ. ಅದು ಎಷ್ಟು ಬರುತ್ತೋ ಬರಲಿ, ಅದ್ರ ಜೊತೆಗೆ ನನ್ನ ಪೂರ್ತಿ ಸಂಬಳನೂ ಅಲ್ಲಿಗೆ ಕಳಿಸ್ತೀನಿ. ಅದರಲ್ಲೇ ಹೇಗಾದರೂ ಅಡ್ಜಸ್ಟ್ ಮಾಡಿ.
ಅಲ್ಲ ಅಮೃತ, ಎಲ್ಲ ದುಡ್ಡನ್ನು ನೀನು ನಮಗೆ ಕಳಿಸಿದ್ರೆ ನಿನಗೇನು ಮಾಡ್ತೀಯಾ?
ಇಲ್ಲಿ ಹೇಗೂ ನಾನೊಬ್ಬಳೇ ಇರೋದು, ಇರೋದಕ್ಕೆ ಔಟ್ ಹೌಸ್ ಇದೆ. ಹೇಗೋ ಎಲ್ಲ ನಡೆಯುತ್ತೆ ಚಿಕ್ಕಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡಿ.
ಅಲ್ಲ ಅಮೃತ, ಅದು
ಏ ಅಲ್ಲ ಕಣೆ ಸವಿತಾ, ಪಾಪ ಅವಳೇ ಕಳಿಸ್ತೀನಿ ಅಂತಿರುವಾಗ ನಿಂದೇನೆ. ಅಮೃತ, ನಾನು ನಿಮ್ಮ ಚಿಕ್ಕಮ್ಮನ ಅವ್ರ ಮನೆ ಕರ್ಕೊಂಡು ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಫೋನ್ ಕಟ್ ಮಾಡ್ತೀನಮ್ಮ.
ಸರಿ ಆಂಟಿ.
ಸರ್, ದಯವಿಟ್ಟು ನನ್ನ ಮಾತನ್ನ ಕೇಳಿಸ್ಕೊಳ್ಳಿ. ನಾನು ನಿಮ್ಮ ಹತ್ರ ನಿಧಾನವಾಗಿ ಸಮಾಧಾನವಾಗಿ ಮಾತಾಡ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆದರೆ ನೀವು ನೋಡಿ, ಮಾತಾಡೋಕೆ ಮೊದಲೇ ವಾಯ್ಸ್ ರೇಸ್ ಮಾಡ್ತಾ ಇದ್ದೀರಾ. ಸರ್, ನಾನು ಕಂಪ್ನಿಗೆ ಆನ್ಸರಬಲ್ ಅಲ್ವಾ? ಅದು ನನ್ನ ಸ್ವಂತ ಹಣ ಅಲ್ಲ ಸರ್. ದಯವಿಟ್ಟು ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ, ಕೋಆಪ್ರೇಟ್ ಮಾಡಿ ಪ್ಲೀಸ್.
ನೋಡ್ರಿ ಸ್ವಾಮಿ, ಆನೆ ಹೊಟ್ಟೆಗೆ ಹಾಕಿದ ಕಬ್ಬು, ಗುಂಡಿಗೆ ಹಾಕಿದ ದುಡ್ಡು, ಲಾಯರ್ ಕೊಟ್ಟರು ಫೀಸು, ರಾಜಕಾರಣಿಗಳಿಗೆ ಕೊಟ್ಟ ದುಡ್ಡು, ಇದ್ಯಾವುದು ವಾಪಸ್ ಬರೋದಿಲ್ಲ, ತಿಳ್ಕೊಂಬಿಡಿ.
ಹಲೋ ಹಲೋ ಹಲೋ, ಛೇ, ಕಟ್ಟೆ ಮಾಡಿಬಿಟ್ರು ಇಲ್ಲಿ. ಛೇ, ನಂಬರ್ ಬ್ಲ್ಯಾಕ್ ಮಾಡಿದ್ದಾರೆ ಅನಿಸುತ್ತೆ, ಕನೆಕ್ಟ್ ಆಗ್ತಾನೇ ಇಲ್ಲ. ಈ ರಾಜಕೀಯದವ್ರ ಸಹವಾಸವೇ ಅಲ್ಲ. ಮಾಮೂಲಿ ಒಬ್ಬ ಮುನ್ಸಿಪಲ್ ಕೌನ್ಸಿಲರ್ ದಿಮಾಕ್ ಮಾತ್ರ ಯಾವ ಮಿನಿಸ್ಟ್ರಿಗೂ ಕಡಿಮೆ ಇಲ್ಲ. ಏನು ಮಾಡೋದಪ್ಪ ದೇವ್ರೇ ಈಗ?
ಏನಾಯಿತು ಮಾವ, ಯಾಕೆ ಒಂಥರ ಇದ್ದೀರಾ? ಬೆಳಗ್ಗೆ ಆಫೀಸ್ಗೂ ತುಂಬ ಬೇಗ ಬಂದಿದ್ರಿ.
ಯಾಕಪ್ಪ ವರುಣ್, ನಾನು ಆಫೀಸಿಗೆ ಬೇಗ ಬಂದರೆ ನಿಂಗೇನಾದ್ರು ತೊಂದರೆನಾ?
ಛೇ ಛೇ, ಹಾಗಲ್ಲ ಮಾವ, ಇದು ನಿಮ್ಮದೇ ಆಫೀಸು. ನೀವು ಯಾವಾಗ ಬೇಕಿದ್ರೂ ಬರ್ಬೋದು, ಯಾವಾಗ ಬೇಕಿದ್ರೂ ಹೋಗ್ಬೋದು.
ಮತ್ತೆ ಯಾಕೆ ಕೇಳಿದೆ?
ನೀವು ಯಾಕೋ ಒಂಥರ ಡಲ್ಲಾಗಿ ಕಾಣ್ತಿದ್ರಿ, ಅದಕ್ಕೆ ಕೇಳೋಣ ಅಂತ ಬಂದ್ವಿ ಅಷ್ಟೇ.
ಅಷ್ಟೇ ತಾನೇ, ಕೇಳಿದಾಯ್ತಲ್ಲ, ನೀವಿನ್ನು ಹೊರಡಿ.
ಸರ್, ಅದು ನೀವು ಬೆಳಗಿಂದ ಡಲ್ ಆಗಿದ್ದೀರಾ ಅಲ್ವಾ, ಅದಕ್ಕೆ ಹುಷಾರಾಗಿದ್ದೀರಾ ಇಲ್ವಾ ಅಂತ ಕೇಳಕ್ಕೆ ಬಂದ್ವಿ.
ಹುಷಾರಾಗಿದ್ದೀನಿ ಕಣಮ್ಮ.
ಮಾವ, ಕೆಲಸ ಏನಾದರೂ ಜಾಸ್ತಿ ಆಯಿತಾ? ನಾನೇನಾದರೂ ಸಹಾಯ ಮಾಡಲಾ?
ಹಾಗೇನಿಲ್ಲ ವರುಣ್, ಹೇಳಿದ್ನಲ್ಲ, ನೀವಿನ್ನು ಹೊರಡಿ.
ಸರ್, ನಾನು ಆಫೀಸಿಗೆ ಬಂದಿದ್ದು ನಿಮಗಿಷ್ಟ ಆಗಿಲ್ವಾ ಸರ್?
ಈಗೇನು ನೀವಿಬ್ರು ಹೋಗ್ತೀರಾ ಇಲ್ವಾ?
I am sorry ಮಾವ. ಅಮೃತ, ಮಾವ ಯಾವತ್ತೂ ಈ ಥರ ಸಿಟ್ಟು ಮಾಡ್ಕೊಂಡಿರೋದನ್ನು ನಾನು ನೋಡೇ ಇಲ್ಲ. ತುಂಬ ಖುಷಿಯಾಗಿರ್ತಾಯಿದ್ರು. ಆದರೆ ಇವತ್ತು ಯಾಕೆ ಈ ಥರ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾನೆ ಇಲ್ಲ.
ನಾನು ಯಾವಾಗಲೂ ಸರಿ ನಗುಮುಖನೇ ನೋಡಿರೋದು. ಬಹುಶಃ ನಾನು ಆಫೀಸಿಗೆ ಬಂದಿದ್ದು ಅವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ.
ಛೇ ಛೇ, ಹಾಗೇನೂ ಇಲ್ಲ. ನೀವು ಬೆಳಗ್ಗೆ ಆಫೀಸಿಗೆ ಬರ್ತಿದ್ದೀರಾ ಅಂತ ಗೊತ್ತಾದಾಗ ಒಳ್ಳೇದು, ತುಂಬ ಸಂತೋಷ ಅಂತ ಹೇಳಿದರು. ಮೋಸ್ಟ್ಲಿ ಬೇರೆ ಏನೋ ಸ್ಟ್ರೆಸ್ ಆಗಿರಬೇಕು. ನೀವು ಕೆಲಸ ನೋಡ್ಕೊಳ್ಳಿ.